ಚಿತ್ರನಟ ಮುಳಿಯ ಸಂಸ್ಥೆಯ ಅಂಬಾಸಿಡರ್ ಆಗಿರುವ ರಮೇಶ್ ಅರವಿಂದ್ ಮೇ 2ರಂದು ಮಡಿಕೇರಿಗೆ ಭೇಟಿ ನೀಡಲಿದ್ದಾರೆಂದು ಮುಳಿಯ ಸಂಸ್ಥೆಯ ಚೇರ್ಮನ್ ಕೇಶವ ಪ್ರಸಾದ್ ಮುಳಿಯ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ 10:30ಕ್ಕೆ ಮಹದೇವಪೇಟೆಯಲ್ಲಿ ತೆರೆಯಲಾಗಿರುವ ಮುಳಿಯ ಸಂಸ್ಥೆಯ ಬೆಳ್ಳಿ ಆಭರಣಗಳ ಮಳಿಗೆ ಸಿಲ್ವರಿಯನ್ನ ಉದ್ಘಾಟಿಸಲಿದ್ದು, ಇವರೊಂದಿಗೆ ಬಡಕಿಲ ಪ್ರದೀಪ್ ಕೂಡ ಆಗಮಿಸಲಿದ್ದಾರೆಂದರು.
ಈ ಅನಾವರಣ ಕಾರ್ಯಕ್ರಮವನ್ನು ಮುಳಿಯ ಸಂಸ್ಥೆಯ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆದಂತಹ ಖ್ಯಾತ ಚಿತ್ರನಟ ರಮೇಶ್ ಅರವಿಂದ್ ಅವರು ಮೇ 2ನೇ ತಾರೀಕು ಬೆಳಿಗ್ಗೆ 10:55ರ ನಂತರ ನಡೆಸಿಕೊಡಲಿದ್ದಾರೆ. ಈ ಕಾರ್ಯಕ್ರಮದ ದಿವಸ ಬೆಳಿಗ್ಗೆ ರಮೇಶ್ ಅರವಿಂದ್ ಅವರು ನಮ್ಮ ಜೊತೆ ಕಾವೇರಿ ಕ್ಷೇತ್ರಕ್ಕೆ, ತಲಕಾವೇರಿಗೆ ಬರಲಿಕ್ಕಿದ್ದಾರೆ. ತಲಕಾವೇರಿಯಲ್ಲಿ ಪೂಜೆ ಕೈಗೊಂಡ ನಂತರ ಕಾವೇರಿ ತೀರ್ಥದೊಂದಿಗೆ ನಮ್ಮ ಮಡಿಕೇರಿಯ ಶೋರೂಮಿಗೆ ಬಂದು ಶೋರೂಮ್ನಲ್ಲಿ ತುಳಸಿ ಗಿಡಕ್ಕೆ ತೀರ್ಥ ಹಾಕುವ ಮೂಲಕ ನಮ್ಮ ಶೋರೂಮನ್ನು ಉದ್ಘಾಟನೆಗೊಳಿಸಲಿಕ್ಕಿದ್ದಾರೆ. ಈ ಒಂದು ಭಾವನಾತ್ಮಕ ಕಾರ್ಯಕ್ರಮ ಯಾಕೆ ಅಂತ ಹೇಳಿದರೆ, ನಮ್ಮ ಎಲ್ಲ ಕಾರ್ಯಗಳಲ್ಲಿ ದೈವತ್ವ ಇರಬೇಕು ಅಂತ ಹೇಳೋದು ನಮ್ಮ ಮುಳಿಯದ ಭಾವನೆ. ಯಾಕೆಂತ ಹೇಳಿದರೆ, ನಮ್ಮ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಪ್ರಾರಂಭ ಮಾಡುವಾಗ ನಾವು ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭ ಮಾಡುವಂಥದ್ದು. ಸೊ ಹಾಗಾಗಿ ಈ ಒಂದು ಜಲಸನ್ನಿಧಿಯಲ್ಲಿ ಈ ಸಂಕಲ್ಪವನ್ನು ಮಾಡಿದರೆ ಖಂಡಿತವಾಗಿ ಯಶಸ್ಸು ಖಂಡಿತ ಅಂತ ಹೇಳುವಂತಹ ಒಂದು ಭಾವನೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆನಂತರ ಮಡಿಕೇರಿಗೆ ಬಂದು ನಮ್ಮ ಶಾಖೆಯಲ್ಲಿ, ಮುಳಿಯುವ ಕೊಡಗಿನ ಮಡಿಕೇರಿ ಶಾಖೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ರಮೇಶ್ ಅರವಿಂದ್ ಅವರು ಜನರೊಂದಿಗೆ ಮಾತಾಡಲಿಕ್ಕಿದ್ದಾರೆ. ಆಭರಣ ಮಳಿಗೆಯನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಹಾಗೆ ವಿಶೇಷ ಮೆಷಿನ್ಗಳಾದಂತಹ, ಅಂದರೆ ಇತ್ತೀಚಿನ ದಿನಗಳಲ್ಲಿ laser, I mean, sorry, lab grown diamond ಬಂದಿದೆ. ಅಂದರೆ ಡೈಮಂಡ್ನ ಎಲ್ಲ ಕೆಮಿಕಲ್ ಕಾಂಪೋಸಿಷನ್ ಸೇಮ್ ಇರುತ್ತೆ, ಅದೇ ರೀತಿ ಇರುತ್ತೆ. ಡೈಮಂಡ್ ಹೇಗಿದೆಯೋ ಅದೇ ರೀತಿ ಕಾರ್ಬನ್ನಿಂದ ಮಾಡಿದಂತಹ, ಆದರೆ ಲ್ಯಾಬ್ನಲ್ಲಿ ಗ್ರೋನ್ ಮಾಡಿದಂತಹ ಡೈಮಂಡ್. ಸೊ ಅದು ಇವತ್ತು ವ್ಯಾಲ್ಯೂ ಅದಕ್ಕಿದೆ, ಆದರೆ ಮುಂಬರುವ ದಿವಸಗಳಲ್ಲಿ ಕೃತಕವಾದ್ದು ಯಾವುದೇ ಇದ್ದರೂ ಕೂಡ ಹೆಚ್ಚೆಚ್ಚು ಮಾಡಲಿಕ್ಕಾಗ್ತದೆ. ಸಪ್ಲೈ ಹೆಚ್ಚಾದ ಕೂಡಲೇ ಅದರ ವ್ಯಾಲ್ಯೂ ಡೌನ್ ಆಗ್ತದೆ. ಸೊ ಹಾಗೆ ಆದರೆ ನ್ಯಾಚುರಲ್ ಡೈಮಂಡ್ ಹಾಗಲ್ಲ, ನೆಲದಡಿಯಲ್ಲಿ ಎಷ್ಟು ಇದೆಯೋ ಅಷ್ಟೇ ಇರೋದು, ಅದನ್ನು ತೆಗಿತಾ ಹೋದಾಗೆ ಅದು ಕಮ್ಮಿ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ನ್ಯಾಚುರಲ್ ಡೈಮಂಡ್ನ ವ್ಯಾಲ್ಯೂ ಜಾಸ್ತಿನೇ ಆಗ್ತಾ ಹೋಗ್ತದಷ್ಟೇ ಹೊರತು ಕಡಿಮೆ ಆಗಲ್ಲ.
ಸುದ್ದಿಗೋಷ್ಠಿಯಲ್ಲಿ ಶಾಖೆಯ ಪ್ರಬಂಧಕ ತೀತಮಾಡ ಸೋಮಣ್ಣ, ಮಾರ್ಕೆಟಿಂಗ್ ಮ್ಯಾನೇಜರ್ ಸಂಜೀವ್ ಪಾಲ್ಗೊಂಡಿದ್ದರು.